ಆತ್ಮೀಯ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ, K S R T C ನೌಕರರೇ, ಪ್ರತಿಯೊಬ್ಬ EPFO ಚಂದಾದಾರರಿಗೆ ಒಂದು ಭರ್ಜರಿ ಗಿಫ್ಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇ ಪಿ ಎಫ್ ಒನಲ್ಲಿ ಚಂದಾದಾರರಾಗಿರುವಂತಹ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಹೆಚ್ಚುವರಿಯಾಗಿ ಐವತ್ತು ಸಾವಿರ ರೂಪಾಯಿಗಳ ಬೋನಸ್ ಸಿಗುವಂತಹ ಭರ್ಜರಿ ಸುದ್ದಿ ಇದಾಗಿದೆ. ಪ್ರತಿಯೊಬ್ಬ ನೌಕರರು, ಪಿಂಚಣಿದಾರರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಯಾವ ರೀತಿಯಲ್ಲಿ ಐವತ್ತು ಸಾವಿರ ರೂಪಾಯಿಗಳ ಬೋನಸ್ ಪಡೆಯಬಹುದು ಎಂಬ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ಸ್ನೇಹಿತರೆ, ಪ್ರಪಂಚದ ಅತಿದೊಡ್ಡ ಸಂಸ್ಥೆಯಾದ E P F O employees provident ಫಂಡ್ನಲ್ಲಿ ಚಂದಾದಾರರಾಗಿರುವಂತಹ ನೌಕರರಿರ್ಬೋದು, ಕಾರ್ಮಿಕರಿರ್ಬೋದು, K S R T C ನೌಕರರಿರ್ಬೋದು, ಪಿಂಚಣಿದಾರರಿರ್ಬೋದು, ನಿಮಗೊಂದು ಭರ್ಜರಿ ಸಿಹಿ ಸುದ್ದಿ ಬಂದಿದೆ. ಹಣಕಾಸಿನ ವಿಚಾರದಲ್ಲಿ ತುಂಬ ಬ ಬಹು ಮುಖ್ಯವಾದ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸುಮಾರು ಐವತ್ತು ಸಾವಿರ ರೂಪಾಯಿವರೆಗೆ ಹೆಚ್ಚುವರಿ ಬೋನಸ್ ಸಿಗುವಂತಹ ಭರ್ಜರಿ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನೀವು EPFO ಸದಸ್ಯರಾಗಿದ್ದರೆ, ಸಂಘಟಿತ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದರೆ ಎಲ್ಲ ಉದ್ಯೋಗಿಗಳಿಗೆ ಪಿ ಎಫ್ ಕಡಿತ ಮಾಡ ಮಾಡೋದು ತಮಗೆಲ್ಲರಿಗೂ ಗೊತ್ತಿದೆ. ಪಿ ಎಫ್ ಕಡಿತಗೊಂಡ ಪಿ ಎಫ್ನಲ್ಲಿ ಇ ಪಿ ಎಫ್ ಒಗೆ ಕೊಡುಗೆಯನ್ನು ಕೊಡ್ತಾರೆ. ಇವರಿಗೆ ಸರ್ಕಾರ ಒಂದು ಬಹುಮುಖ್ಯವಾದ ಸುದ್ದಿಯನ್ನು ಕೊಟ್ಟಿದೆ. ಚಂದಾದಾರರು, ಉದ್ಯೋಗಿಗಳಿಗೆ ಪ್ರಯೋಜನ ಆಗತ್ತೆ. ನಿವೃತ್ತಿಯ ನಂತರ ಇದರ ಪ್ರಯೋಜನವನ್ನು ಪಡ್ಕೊಬೋದು. ಬೃಹತ್ ಕಾರ್ಪಸ್ ಹಾಗೂ ಮಾಸಿಕ ಪಿಂಚಣಿಯಲ್ಲಿ ಹೆಚ್ಚಳ ಆಗ ಸಾಧ್ಯತೆ ಇದೆ. ಸ್ನೇಹಿತರೆ, ಇತ್ತೀಚೆಗಷ್ಟೇ ಪ್ರಾವಿಡೆಂಟ್ ಫಂಡ್ ಹೆಚ್ಚುವರಿ ಬೋನಸ್ ಪಡೆಯುವ ಫಲಾನುಭವಿಗಳ ಪಟ್ಟಿಯನ್ನು ಸಿದ್ಧಪಡಿಸಿದೆ. ವರದಿಯಾಗಿದೆ. ಹೆಚ್ಚುವರಿ ಬೋನಸ್ ಕನಿಷ್ಠ ಐವತ್ತು ಸಾವಿರ ರೂಪಾಯಿವರೆಗೂ ಪಡೆಯಬಹುದು. ಆದರೆ ಇ ಪಿ ಎಫ್ನಲ್ಲಿ ಈ ಸೌಲಭ್ಯ ಹೆಚ್ಚಿನವರಿಗೆ ಗೊತ್ತೇ ಇಲ್ಲ. ಇದರಿಂದಾಗಿ ಅರ್ಹರಾಗಿರುವವರು ಈ ಸೌಲಭ್ಯವನ್ನು ಪಡೆ ಪಡೆದುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಇ ಪಿ ಎಫ್ನ ವಿಶೇಷ ಬೋನಸ್ ಸೌಲಭ್ಯದ ಬಗ್ಗೆ ಸಂಪೂರ್ಣ ಮಾಹಿತಿ ಈ ದಿನ ನಿಮ್ಮ ಮುಂದೆ ತಂದಿದ್ದೀನಿ. Loyalty cum life benefit bonus ಆಯ್ಕೆ ಯಾವ ಆಧಾರದಲ್ಲಿ ಲೆಕ್ಕ ಹಾಕ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ. ಇ ಪಿ ಎಫ್ ಒ ಹೆಚ್ಚುವರಿ ಬೋನಸ್ ಮೊತ್ತವನ್ನು ನಿಷ್ಠೆ ಹಾಗೂ ಜೀವನದ ಪ್ರಯೋಜನದ ಮೂಲಕ ಒದಗಿಸ್ತಾರೆ. ಅದಕ್ಕಾಗಿ ಉದ್ಯೋಗ ಭವಿಷ್ಯ ನಿಧಿ ಇ ಪಿ ಎಫ್ನಲ್ಲಿ ಕೆಲವು ಷರತ್ತುಗಳನ್ನು ಪೂರೈಸಿದರೆ, ಉದಾಹರಣೆಗೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಕ ಇ ಪಿ ಎಫ್ನಲ್ಲಿ ಸದಸ್ಯರಾಗಿ ನಿಮ್ಮ ವಂತಿಕೆಯನ್ನು ಸಲ್ಲಿಕೆ ಮಾಡ್ತಾ ಇದ್ದರೆ ಇದು ಈ ಬೋನಸ್ನ ಪ್ರಯೋಜನ ಪಡೆಯಬಹುದು. ಅಲ್ಲದೆ ಉದ್ಯೋಗಿಗಳು ಎಷ್ಟು ಬೋನಸ್ ಪಡೆಯುತ್ತಾರೆ ಎಂಬುದರ ಬಗ್ಗೆ ಆತನ ಬೇಸಿಕ್ ಪೇ ಮೇಲೆ ಅವಲಂಬಿತವಾಗಿದೆ. ಇವುಗಳಲ್ಲಿ ಹೆಚ್ಚುವರಿ ಬೋನಸ್ಸನ್ನು ಲೆಕ್ಕಾಚಾರ ಹಾಕಿ ಗರಿಷ್ಠ ಐವತ್ತು ಸಾವಿರ ರೂಪಾಯಿವರೆಗೂ ಬೋನಸ್ ಪಡೆದುಕೊಳ್ಳೋಕ್ಕೆ ಅವಕಾಶ ಈ ಪ್ಲಾನ್ನಲ್ಲಿ ಇದೆ. ದಯವಿಟ್ಟು ಯಾವ ರೀತಿ ಲೆಕ್ಕಾಚಾರ ಹಾಕ್ತಾರೆ ಅಂತ ನೋಡೋದಾದರೆ, ಮೂಲ ವೇತನ ಐದು ಸಾವಿರ ಆಗಿರುವ ಉದ್ಯೋಗಿಗಳಿಗೆ ಅಂದಾಜು ಸುಮಾರು ಮೂವತ್ತು ಸಾವಿರ ಬೋನಸ್ ಸಿಗತ್ತೆ. ಅದೇ ರೀತಿ ಹತ್ತು ಸಾವಿರ ಮೂಲ ವೇತನ ಹೊಂದಿರುವಂಥ ಉದ್ಯೋಗಿಗಳು ಸುಮಾರು ನಲವತ್ತು ಸಾವಿರ ಹೆಚ್ಚುವರಿ ಬೋನಸ್ ಪಡೆಯುತ್ತಾರೆ. ಮೂಲ ವೇತನ ಅದಕ್ಕಿಂತ ಹೆಚ್ಚಾಗಿದ್ದರೆ, ಹತ್ತು ಸಾವಿರಕ್ಕಿಂತ ಹೆಚ್ಚಾಗಿದ್ದರೆ ಸುಮಾರು ಐವತ್ತು ಸಾವಿರ ರೂಪಾಯಿವರೆಗೂ ಬೋನಸ್ ಪಡೆಯೋಕ್ಕೆ ಅವಕಾಶ ಇದೆ. ಇದರ ಪ್ರಯೋಜನವನ್ನು ಪ್ರತಿಯೊಬ್ಬ ಪಿಂಚಣಿದಾರರು, ನೌಕರರು, ಕಾರ್ಮಿಕರು ದಯವಿಟ್ಟು ಪಡ್ಕೊಳ್ಳಿ. ಇದ್ರ ಬಗ್ಗೆ ಸರ್ಕಾರಿ ವೆಬ್ಸೈಟ್ಗಳನ್ನು ಪರಿಶೀಲನೆ ಮಾಡಿ, ಕಚೇರಿಗಳಿಗೆ ಭೇಟಿ ನೀಡಿ ತಿಳಿದುಕೊಳ್ಳಿ. ಬೋನಸ್ ಪಡೆಯಲು ಕನಿಷ್ಠ ಇಪ್ಪತ್ತು ವರ್ಷಗಳ ಸೇವೆ ಅವಧಿ ಅರ್ಹತೆ ಇದೆ ಎಂಬುದನ್ನು ಪ್ರತಿಯೊಬ್ಬರು ತಿಳ್ಕೊಳ್ಳಿ. ಇದನ್ನು ನೆನಪಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಇಪ್ಪತ್ತು ವರ್ಷಕ್ಕಿಂತ ಕಡಿಮೆ ಇದ್ದರೆ ಈ ಬೋನಸ್ಸು ಸಿಗೋದಿಲ್ಲ. E P F O ನೀಡಿರುವ ಹೆಚ್ಚುವರಿ ಬೋನಸ್ ನಿವೃತ್ತಿಯ ನಂತರ ಲಭ್ಯ ಆಗತ್ತೆ. ನಿವೃತ್ತಿಯ ಸಮಯದಲ್ಲಿ ಉದ್ಯೋಗಿಗಳು ಹೆಚ್ಚುವರಿ ಬೋನಸ್ಸನ್ನು ಪಡೆಯುವುದನ್ನು ಖಚಿತಪಡಿಸ್ಕೊಳ್ಳಿ. ಹೀಗಾಗಿ ನೌಕರರ ನಿವೃತ್ತಿಯ ಸಮಯದಲ್ಲಿ ಹೆಚ್ಚುವರಿ ನಗದು ಲಾಭವನ್ನು ಪಡೆಯುತ್ತಾರೆ. ಇಪ್ಪತ್ತು ವರ್ಷ ಸೇವೆ ಪೂರ್ಣಗೊಳಿಸಿದ ವ್ಯಕ್ತಿಗಳು ಇದನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಇಪ್ಪತ್ತು ವರ್ಷ ಪೂರೈಸಿದವರು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಹೆಚ್ಚುವರಿ ಬೋನಸ್ಸನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ದಯವಿಟ್ಟು ಯಾರ್ಯಾರು ಪಡ್ಕೊಂಡಿಲ್ಲ, ದಯವಿಟ್ಟು ಹೆಚ್ಚುವರಿ ಬೋನಸ್ಸನ್ನು ಪಡ್ಕೊಳ್ಳೋಂಥ ಕೆಲಸವನ್ನು ಮಾಡಿ. ಕಾರ್ಮಿಕ ಇಲಾಖೆ ಸಿದ್ಧಪಡಿಸಿರುವಂಥ ಹೆಚ್ಚುವರಿ ಬೋನಸ್ ಪಟ್ಟಿಯನ್ನು ಪರಿಶೀಲನೆ ಮಾಡಿ. ಅದರ ಜೊತೆಯಲ್ಲಿ ಇ ಪಿ ಸರ್ಕಾರದಲ್ಲಿ ಒಂದು ಮನವಿ, ಕಳೆದ ಐದಾರು ವರ್ಷಗಳಿಂದ ಹೆಚ್ಚುವರಿ ಬೋ ಪೆನ್ಷನ್ ಹೈಯರ್ ಪೆನ್ಷನ್ ಪ್ಲಾನ್ ಬಗ್ಗೆ ಹೋರಾಟಗಳು ನಡೀತಾ ಇದೆ. ಸರ್ಕಾರಕ್ಕೆ ಹಲವಾರು ಬಾರಿ ಮನವಿಯನ್ನು ಮಾಡಿಕೊಂಡಿದ್ದೀವಿ. ಸುಪ್ರೀಂ ಕೋರ್ಟ್ ಕೂಡ ಆದೇಶ ಕೊಟ್ಟಿದೆ, ಹೆಚ್ಚುವರಿ ಪಿಂಚಣಿ ಕೊಡಬೇಕು ಅಂತ ಹೇಳಿ. ಆ ಹೆಚ್ಚುವರಿ ಪಿಂಚಣಿ ಹೈಯರ್ ಪೆನ್ಷನ್ ಪ್ಲಾನನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೇಳ್ಕೊಂತ, ಇ ಪಿ ಎಫ್ ಒ ನೌಕರರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವತ್ತ ಗಮನ ಹರಿಸಿ ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಜೈ ಹಿಂದ್.